ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಛಲವಾದಿ ನಾರಾಯಣ ಸ್ವಾಮಿಯವರು ಅದೊಂದೇ ಅಲ್ಲ, ಅವ್ರದ್ದು ಇಲ್ಲೇ ಉಟ್ಕಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು 20-21 ಕುಂಟೆ ಇತ್ತು. ಅದನ್ನು ಕೂಡ ಅವ್ರ ಮಗ ಪ್ರದೀಪ್ ಚೌಧರಿ ಅಂತೇಳಿ ಅವ್ರ ಹೆಸರಿನಲ್ಲಿ ಇದ್ದದನ್ನ ಇನ್ನೊಬ್ರಿಗೆ ಮಾರಾಟ ಸಿಂಗಲ್ ವಿಂಡೋ ಇನ್ನೊಂದು ಪಾರ್ಟ್ನರ್ ಅಂತ ತಗೊಂಡು ಇನ್ನೊಬ್ರಿಗೂ ಕೂಡ ಮಾರಾಟವನ್ನ ಮಾಡಿದ್ದಾರೆ. ತದಾದ ನಂತರ ಇಲ್ಲಿ ನಮ್ಮ ಮಂಡ್ಯ ಹತ್ರ ತೂಬನಕೆರೆ ಹತ್ರ ಅಲ್ಲೂ ಕೂಡ KHB ಇದೇ KDB land ಇದೆ. ಮತ್ತೆ ಹೊಸಕೋಟೆ ಬೆಂಗಳೂರು ಅಲ್ಲೂ ಕೂಡ ಇವ್ರದ್ದು ಲ್ಯಾಂಡ್ ಇದೆ. ಇನ್ನು ಸಾಕಷ್ಟು ಇದೇ ರೀತಿ ಅಲಾಟ್ಮೆಂಟ್ ಮಾಡಿಸ್ಕೊಳ್ಳೋದು, ನಮ್ಮ ಮೀಸಲಾತಿನಲ್ಲಿ ಏನು ಬಾಬಾ ಸಾಹೇಬರು ಕೊಟ್ಟಿರೋಂಥ ಸಂವಿಧಾನದಲ್ಲಿ ನಮ್ಗೇನು ಅಲಾಟ್ಮೆಂಟ್ ಆಗ್ತದೆ, ನಮ್ಗೇನು ಸಬ್ಸಿಡಿ ಇದೆ, ಅದನ್ನು ಬಳಸ್ಕೊಂಡು ಅವ್ರಿಗೆ ಅವ್ರ ಕುಟುಂಬಕ್ಕೆ ಆದ ನಂತರ ಅದನ್ನ ಸಿಂಗಲ್ ವಿಂಡೋದಲ್ಲಿ ಮತ್ತೆ ಇನ್ನೊಬ್ಬರಿಗೆ ಪಾರ್ಟ್ನರ್ ಮಾಡ್ಕೊಂಡು ಪಾರ್ಟ್ನರ್ಶಿಪ್ ಕೊಟ್ಟಂಗೆ ಕೊಟ್ಟು ಅದನ್ನು ಸೇಲ್ ಮಾಡೋ ರೀತಿಯಲ್ಲಿ ಇದುವರೆಗೂ ಕೂಡ ಹೊಸಕೋಟೆ ಆಗ್ಬೋದು, mysuru ಆಗ್ಬೋದು, ತೂಬನಕೆರೆ ಮಂಡ್ಯ ತೂಬನಕೆರೆ ಹತ್ರ ಆಗ್ಬೋದು, ಎಲ್ಲ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಮತ್ತೆ ಇನ್ನು ಮೈಸೂರದು ಏನಿದೆ ಹೆಬ್ಬಾಳಿ ಇಂಡಸ್ಟ್ರಿಯಲ್ ಏರಿಯಾ 2 ಎಕರೆ ಇಲ್ಲೇ ನಮ್ಮ BML factory back side, ಅದ್ರ ಬಗ್ಗೆ ಸೂಕ್ಷ್ಮವಾಗಿ ನಮ್ಮ ಅಧ್ಯಕ್ಷರು ತಿಳಿಸಿದ್ದಾರೆ. ಮಾನ್ಯ ನಾರಾಯಣ ಸ್ವಾಮಿಯವರು ನಿನ್ನೆ ನಮ್ಮ ಕೈಗಾರಿಕೆ ಮಂತ್ರಿಗಳಾದಂಥ ಹಿರಿಯರಾದಂಥ MB Patil ಸಾಹೇಬರು ಅದಕ್ಕೆ ಏನೇನು ಅಂಕಿಅಂಶ ಏನು ಹೇಳಬೇಕು ಹೇಳಿದ್ದಾರೆ. ಮತ್ತೆ ಶೆಡ್ಡನ್ನ ನಿರ್ಮಿಸಬೇಕಾಗಿತ್ತು, ಅದನ್ನು ನಮ್ಮ KPCC ನಮ್ಮ ಸೆಕ್ರೆಟರಿಗಳಾದಂಥ ನಮ್ಮ ಭಾಸ್ಕರ್ ಸರ್ ತಂದಿದ್ದಾರೆ. ಏನು ವೇರ್ ಹೌಸ್ಗೆ ಸೆಡ್ ಮಾಡಿದ್ದಾರೆ, ಅದು 2 ಸಲ ಬದಲಾವಣೆ ಆಗಿದೆ. ಅದಾದ ನಂತರನೂ ಕೂಡ ನಮ್ಮ ಮಂತ್ರಿಗಳು ಹೇಳಿದ್ದಾರೆ, MB ಪಾಟೀಲ್ರು ಏನು ಹೇಳಿದ್ದಾರೆ, ಸೆಡ್ಡನ್ನ ನಿರ್ಮಿಸಕ್ಕಾಗದವನು ಇವನು ಸೆಡ್ ಗಿರಾಕಿ ಅಂತ ಹೇಳಿದ್ದಾರೆ. ಇವನು ಕಾನೂನು ರೀತಿಯಲ್ಲಿ 2 ಎಕರೆನಲ್ಲಿ ಯಾವ ರೀತಿಯಲ್ಲಿ ಸೆಡ್ಡನ್ನು ನಿರ್ಮಿಸಬೇಕು, ಎಷ್ಟು ನಿರ್ಮಿಸಬೇಕು, ಎಷ್ಟು ಪರ್ಸೆಂಟೇಜ್ ನಿರ್ಮಿಸಬೇಕು, ಇದನ್ನ ನಿರ್ಮಿಸಿದ ನಂತರ ಆ ಭಾಗದ ರೈತರಿಗೆ ಮೊದಲನೇ ಆದ್ಯತೆ ಅದು. ಯಾಕೆಂದ್ರೆ ಅದು ಗೋಡನ್, ಅದನ್ನ ರೈತರು ಬೆಳೆದಂಥ ವಸ್ತುಗಳಿಗೆ ಪದಾರ್ಥಗಳಿಗೆ ಮೊದಲನೇ ಆದ್ಯತೆ. ಇದೆಲ್ಲನೂ ಕೂಡ ಉಲ್ಲಂಘನೆ ಮಾಡ್ಕೊಂಡಿರಂತ ಬಂದಿರೋಂಥ ವ್ಯಕ್ತಿ. ತದಾದ ನಂತರ ಇಷ್ಟೆಲ್ಲ ಅವನ ತಟ್ಟೆಗೆ ಹೆಗಣ ಬಿದ್ದಿದೆ, ಬೇರೆಯವ್ರಿಗೆ ಬುದ್ಧಿ ಹೇಳಕ್ ಹೋಗ್ತಾರೆ ನಾರಾಯಣ ಸ್ವಾಮಿ ಅವರು. ಕಳೆದ ಬಾರಿ SC Morcha ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಮಾನ್ಯ ಈಗಿನ ಮುಖ್ಯಮಂತ್ರಿಗಳು, ಅಂದಿನ ವಿರೋಧ ಪಕ್ಷ ನಾಯಕರು, ಅವ್ರ ಮನೆ ಮುಂದೆ ಹಳೆ ಚಡ್ಡಿ, ಹೊಸ ಚಡ್ಡಿನೂ ಅಲ್ಲ ಅದು, ಹಳೆ ಚಡ್ಡಿ, RSSನವರು BJPಯವರು ಅದನ್ನ ಹಾಕೊಂಡು ಬಿಸಾಕಿದಂಥ ವೇಸ್ಟ್ ಚಡ್ಡಿನ ಕೈಲಿಡಿದು ಆಮೇಲೆ RSSನವ್ರು ಯಾವಾಗ ತಲೆ ಮ್ಯಾಗ ಮಡಿಕೋ ಅಂದಮೇಲೆ ತಲೆ ಮ್ಯಾಗ ಹಿಡ್ಕೊಂಡು ಪ್ರದಕ್ಷಿಣೆ ಮಾಡಿದಂಥ ವ್ಯಕ್ತಿ ನಾರಾಯಣ ಸ್ವಾಮಿ ಅವರು. ಇವ್ರ ಬಗ್ಗೆ ನಮ್ಗೆ ಸಾಕಷ್ಟು ಹಿರಿಯರಿಗೆಲ್ಲ ಗೊತ್ತು. ನಮ್ಮ ಮೂರ್ತಿ ಅಣ್ಣವ್ರಿಗಾಗ್ಬೋದು, ನಮ್ಮ ವಿಜಯ್ ಕುಮಾರ್ ಸರ್ಗಾಗ್ಬೋದು, ಭಾಸ್ಕರ್ ಸರ್ಗಾಗ್ಬೋದು, ನಮ್ಮ ಪುರುಷೋತ್ತಮಣ್ಣವ್ರಿಗೆ, ನಮ್ಮ ಶಿವಣ್ಣವ್ರಿಗೆ, ಎಲ್ರಿಗೂ ಸಾಕಷ್ಟು ಎಲ್ರಿಗೂ ಗೊತ್ತು. ಕಾರಣ ಈ ಅಪ್ಪ KPCC member ಆದದ್ದು, ಕೃಷ್ಣವ್ರ ಕಾಲದಲ್ಲಿ ಹೌಸಿಂಗ್ ಬೋರ್ಡ್ ಸದಸ್ಯರಾದದ್ದು, ತದಾದ ನಂತರ UPA 2ನಲ್ಲಿ ರೈಲ್ವೆ ಬೋರ್ಡ್ನ ಚೇರ್ಮನ್ ಮಾಡಿದ್ರು. ಅವ್ರಿಗೆ ಸ್ಟೇಟ್ ಮಿನಿಸ್ಟರ್ ರ್ಯಾಂಕು, ರೈಲ್ವೆ ಬೋರ್ಡಲ್ಲಿ ಥರ್ಡ್ ಫ್ಲೋರಲ್ಲಿ ದೊಡ್ಡ ರೂಮು, ಇಡೀ ದೇಶದಲ್ಲಿ ಸಂಚರಿಸುವಂಥ ವ್ಯವಸ್ಥೆ, ಇಷ್ಟೊಂದು ಸಾಕಷ್ಟು ವ್ಯವಸ್ಥೆ ಕೊಟ್ಟವರು ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಲ್ವೇ? ಅದಾದ ನಂತರ ಇನ್ನೂ ಅವಧಿನೇ ಮುಗ್ದಿರ್ಲಿಲ್ಲ. ಇಲ್ಲಿ 13ರಲ್ಲಿ ನಮ್ಮ ಗೌರ್ಮೆಂಟು ಬಂತು, ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ ತಕ್ಷಣನೇ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರೆಕಮೆಂಡ್ ಮಾಡಿ ಫಾರೆಸ್ಟ್ ಚೇರ್ಮನ್ ಮಾಡಿದ್ರು. ತದಾದ ನಂತರ ನಿನ್ನ KPCC general secretary ಮಾಡಿದ್ರು. ತದಾದ ನಂತರ ನಿಮ್ಮನ್ನ ಕೋಲಾರ ಪಾರ್ಲಿಮೆಂಟ್ ಟಿಕೆಟ್ಗೂ ಕೂಡ ರೆಕಮೆಂಡ್ ಮಾಡಿದ್ರು, MLAಗೂ ಕೂಡ ರೆಕಮೆಂಡ್ ಮಾಡಿದ್ರು, ಅದು ಸಿಕ್ಕಲಿಲ್ಲ ಟಿಕೆಟ್. ಅದಾದ ನಂತರ ನಿಮ್ಮನ್ನ ಯಾವ ರೀತಿ ನೀವು ನಿಮ್ಮ ರಾಜಕೀಯ ಪ್ರಾರಂಭ ಮಾಡ್ಕೊಂಡ್ರಿ, ಯಾವ ರೀತಿಯಲ್ಲಿ ಉಂಡ್ ಮನೆ, ಬೆಳೆದ ಮನೆ, ಸಾಕದ ಮನೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಆದ್ರೆ ನೀವು ಏಕ್ ತುಂಬ ಹೋದ್ರಿ, ರಾತ್ರೋರಾತ್ರಿ ಯಾವಾಗ ಡೆಲ್ಲಿಲಿ ಟಿಕೆಟ್ ಇಲ್ಲ ಅಂದ ತಕ್ಷಣವೇ ಬೆಂಗಳೂರು ಬಂದು BJPಗೆ ಸೇರಿ ಹೋದ್ರಿ. BJPಗೆ ಹೋಗಿ ತನ್ನನ್ನು ತಾವು ಮಾರ್ಕೊಂಡು ಇವತ್ತು ಬಾಬಾ ಸಾಹೇಬ್ರ ಹೆಸರೇಳಿ ಮತ್ತು BJPಯವರು RSSನವರು ಸಾಕಷ್ಟು ಏನು ನಮ್ಮನ್ನ ದಲಿತರನ್ನ ಒಡೆದಾಳ ನೀತಿನ ಮಾಡ್ತಾ ಇದ್ದಾರೆ. ಆ ಋಣನೂ ನಿಮ್ಗಿಲ್ಲ. ಯಾರು ಖರ್ಗೆ ಸಾಹೇಬ್ರ ಮನೆ ಮುಂದೆ ಒಂದು ಪಾಪ ನಮ್ಮ ಜನ, ನಮ್ಮ ಸಮಾಜದವ್ರು, ದಲಿತ ಸಮಾಜದವರೆಲ್ಲ ಹೇಳ್ತಿದ್ರು, ನಮ್ಮ ಮುಖಂಡರುಗಳೆಲ್ಲ ಏನಪ್ಪಾ ಅಂದ್ರೆ, ಖರ್ಗೆ ಅವ್ರಿಗೆ ಯಾರೂ ಕಾಣಲ್ವಾ, ಬರೀ ನಾರಾಯಣ ಸ್ವಾಮಿ, ಛಲವಾದಿ ನಾರಾಯಣ ಸ್ವಾಮಿನೇ. ಈಗ ಛಲವಾದಿಯಾಗಿ ಉಳಿದಿಲ್ಲ, ಛಲವಾದಿ ಕೊಟ್ಟಿದ್ದವರು ಕಾಂಗ್ರೆಸ್ ಪಾರ್ಟಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಆದ್ರೆ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮಾತಾಡ್ತಾ, ಕಾಂಗ್ರೆಸ್ನವ್ರ ಬಗ್ಗೆ ಮಾತಾಡ್ತಾ ಛಲವಾದಿ ಅನ್ನೋದನ್ನ ಬಿಟ್ಟು ಈಗ ಚಡ್ಡಿ ನಾರಾಯಣ ಸ್ವಾಮಿ ಆಗ್ಬಿಟ್ಟಿದ್ದೀರಿ ನೀವು. ನೀವು ಚಡ್ಡಿ ನಾರಾಯಣ ಸ್ವಾಮಿ ಅವರು, ನೀವು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕ್ ನಿಮ್ಗೆ ಬದ್ಧತೆ ಇದೆಯೇ? ನಿಮ್ಗೆ ಯೋಚನೆ ಇದೆಯೇ? ನಿಮ್ಗೆ ಯೋಗ್ಯತೆ ಇದೆಯೇ? ಕಾಂಗ್ರೆಸ್ನಲ್ಲಿ ಉಂಡು ತಿಂದು ಬೆಳೆದು ನೀನು ಹಾಕಿರೋ ಜುಬ್ಬ, ನೀನು ಹಾಕಿರೋ ಶರ್ಟು, ನೀನು ಏನೇನು ಮಾಡಿದ್ರೆ ಎಲ್ಲ ಕಾಂಗ್ರೆಸ್ ಪಾರ್ಟಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೊಟ್ಟಿರುವಂಥ ನಿಮಗೆ ಕೊಡುಗೆ. ಅದನ್ನು ಬಿಟ್ಟು ನೀವು ವೈಯಕ್ತಿಕವಾಗಿ ಪ್ರಿಯಾಂಕ್ ಖರ್ಗೆ ಅವರು ಏನಪ್ಪ ನಿನಗೆ ದಲಿತರ ಬಗ್ಗೆ ಕಾಳಜಿ ಇದೆಯಾ ಅಂತ ಕೇಳ್ತೀಯಲ್ಲಪ್ಪ, ಯಾರಾದರೂ ಹುಟ್ಟುವಾಗ ಇಂಥ ಸಮಾಜದಲ್ಲಿ ಹುಡ್ತೀವಿ ಅಂತೇಳಿ ಅರ್ಜಿ ಹಾಕೊಂಡು ಹುಟ್ಟಿದ್ವಾ? ಅನಿವಾರ್ಯವಾಗಿ ಹುಟ್ಟಿರ್ತೀವಿ. ಹುಟ್ಟದ ಸಂದರ್ಭದಲ್ಲಿ ನಾನು ಗೋಣಿಚೀಲದ ಒಳಗಡೆ ಮಲಗಿದ್ದು ಅಂದ್ರೆ ಯಾರಾದ್ರೂ ಸಾಕ್ಷಿ ಹೇಳಪ್ಪ, ನೀನು ಗೋಣಿಚೀಲದ ಒಳಗಡೆ ಮಲಗಿದ್ಯಾ, ನೀನು ಹೊಸಕೋಟೆ ಊರಿನಲ್ಲಿ ಯಾರಾದ್ರೂ ಗೋಣಿಚೀಲದ ಒಳಗಡೆ ನಾನು ಮಲಗಿದ್ದೆ ಅಂತೇಳಿ ಗೋಣಿಚೀಲದ ಒಳಗಡೆ ಮಲಗೋರು ಯಾರು? ಅದು ನಿಮಗೆ ಪ್ರಜ್ಞೆ ಇಲ್ವಾ ನಾರಾಯಣ ಸ್ವಾಮಿ ಅವರೇ? ತದಾದ ನಂತರ ಮಾತಾಡ್ತೀರಿ ನೀವು ದಲಿತರನ್ನ ಹೀಯಾಳ್ಸ ಮಾತಾಡ್ತೀರಿ, ಮತ್ತೆ ದಲಿತರನ್ನ ನೋಯಿಸುವಂತ ಮಾತಾಡ್ತೀರಿ. ನೀವು ನೇರವಾಗಿ ಹೋಗ್ತೀರಿ. ಅದೊಂದು ಟ್ರಸ್ಟು 145 ವರ್ಷದ ಇತಿಹಾಸ ಇದೆ, ಮತ್ತೆ ಶೈಕ್ಷಣಿಕವಾಗಿ ಮತ್ತೆ ಧಾರ್ಮಿಕವಾಗಿ ಮತ್ತೆ ಎಜುಕೇಷನ್ ಟ್ರಸ್ಟು ಬೀದರು, ಗುಲ್ಬರ್ಗ, ರಾಯಚೂರು, ಬೆಂಗಳೂರಿನಲ್ಲಿ ಸಾಕಷ್ಟು ಸಂಸ್ಥೆಗಳಿದೆ. ಮತ್ತೆ ಇದೇ ನಮ್ಮ ಪುರುಷೋತ್ತಮಣ್ಣ ಇಲ್ಲೇ ಇದ್ದಾರೆ. ಬುದ್ಧ ವಿಹಾರ ಮಾಡುವಾಗ ಇದೇ ನಮ್ಮ ಪುರುಷೋತ್ತಮಣ್ಣ, ನಮ್ಮ ಭಾಸ್ಕರ್ ಅವರು, ಇಲ್ಲಿರುವಂಥ ಎಲ್ಲ ಮುಖಂಡರು, ನಮ್ಮ ನಾರಾಯಣ ಅವರು, ನಮ್ಮ ಈಶ್ವರ್ ಚಕ್ರಿ, ಇಲ್ಲಿರುವಂಥ ವೇದಿಕೆಯಲ್ಲಿರುವಂಥ ಮುಖಂಡರೆಲ್ಲ ಇಡೀ ರಾಜ್ಯದಲ್ಲೆಲ್ಲ ಸಂಘಟನೆ ಮಾಡಿ ಏಷ್ಯಾ ಖಂಡದಲ್ಲೇ ನಂಬರ್ 1 ಬುದ್ಧವಿಹಾರ ಗುಲ್ಬರ್ಗ, ಅದಕ್ಕೆ ಜಾಗೃತಿಯನ್ನು ಮೂಡಿಸಿ ಬೌದ್ಧ ಸ್ತೂಪಕ್ಕೆ ಒತ್ತನ್ನು ಕೊಟ್ಟವ್ರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಆದರೆ ಅಂಥವ್ರ ಬಗ್ಗೆ ನಿನಗೆ ಮಾತಾಡೋಕ್ಕೆ ಯಾವ ರೀತಿ ನನ್ನ ಗುರುಗಳಲ್ಲ, ನನ್ನ ಬಂಗಾರಪ್ಪನವರು ಗುರುಗಳು ಅಂತ ಹೇಳ್ತೀಯಲ್ಲ, ಇದು ನಿನಗೆ ನ್ಯಾಯವ ನಾರಾಯಣ ಸ್ವಾಮಿ ಅವರೇ? ನಿಮ್ಗೆ ಶೋಭೆ ತರ್ತದ? ನಿಮ್ಮ ಆತ್ಮಸಾಕ್ಷಿನ ನೀವು ಮುಟ್ಕೊಳ್ಳಿ, ನಿಮ್ಮ ಆತ್ಮಸಾಕ್ಷಿ ಬಗ್ಗೆ ಯೋಚನೆ ಮಾಡಿ. ಚಡ್ಡಿಯನ್ನು ಎತ್ತಿ MLC ಪಡೆದೆ, ಈಗ ವಿರೋಧ ಪಕ್ಷದ ನಾಯಕನಾಗಿದ್ದೀನಿ. ನಾನು ಏನಾದ್ರು ಈ ರೀತಿ ವ್ಯಕ್ತಪಡಿಸಿದ್ರೆ, ಈ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮಾತಾಡಿದ್ರೆ, ಕಾಂಗ್ರೆಸ್ ಬಗ್ಗೆ ಮಾತಾಡಿದ್ರೆ, ಇನ್ಯಾವುದಾದ್ರೂ ಬಿಜೆಪಿನಲ್ಲಿ ಉನ್ನತ ಸ್ಥಾನ ಸಿಕ್ಬೋದು ಅನ್ನೋ ಹುಚ್ಚು ಭ್ರಮೆನಲ್ಲಿ ನೀವು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದೀರಿ. ನಿಮಗೆ ನಮ್ಮ ಸಮಾಜ ಇಡೀ ರಾಜ್ಯದ ಉದ್ದಗಲೂ ಕೂಡ ಧಿಕ್ಕರಿಸ್ತೇವೆ. ನಿಮ್ಗೆ ಎಚ್ಚರಿಕೆಯನ್ನು ನಮ್ಮ ಕಾಂಗ್ರೆಸ್ ಪಾರ್ಟಿ ಮತ್ತು ಸಮಾಜ ನಿಮಗೆ ಎಚ್ಚರಿಕೆ ಕೊಡ್ತೇವೆ. ಯಾವುದೇ ಕಾರಣಕ್ಕೂ ವೈಯಕ್ತಿಕವಾದಂಥ ತೇಜೋವಧೆಯನ್ನು ಯಾರೂ ಕೂಡ ಮಾಡಬಾರ್ದು. ರಾಜಕೀಯವಾಗಿ ಏನು ಮಾಡ್ಬೇಕು ಮಾಡಿ, ಆದರೆ ವೈಯಕ್ತಿಕವಾಗಿ ಈಗ ನೀನೊಂದು ಗ್ರಾಮ ಪಂಚಾಯತಿ ಗೆಲ್ಲಿ, ನೀನು ಎಷ್ಟು ಗ್ರಾಮ ಪಂಚಾಯತಿ ಗೆದ್ದಿದ್ಯಪ್ಪ? ನೀನು ಗ್ರಾಮ ಪಂಚಾಯತಿಲೂ ಗೆದ್ದಿಲ್ಲ, MLAಲೂ ಗೆದ್ದಿಲ್ಲ, ನೀನು ಯಾವತ್ತಕ್ಕೂ ಅರ್ಹನೇ ಅಲ್ಲ. ಈಗ ಪ್ರಿಯಾಂಕ್ ಖರ್ಗೆ ಅವರು 4 ಬಾರಿ ಸ್ಪರ್ಧೆ ಮಾಡಿದ್ದಾರೆ, 3 ಬಾರಿ ಮಂತ್ರಿ ಆಗಿದ್ದಾರೆ, ರಾಜ್ಯದ ಉದ್ದಗಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಯೂತ್ ಕಾಂಗ್ರೆಸ್ಸು, ನಮ್ಮ ವಿಜಯ್ ಕುಮಾರ್ ಅವ್ರ ಜೊತೆ ಯೂತ್ ಕಾಂಗ್ರೆಸ್ಸು, NSUI ಎಲ್ಲ ಸಾಕಷ್ಟು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಬಗ್ಗೆ ವೈಯಕ್ತಿಕವಾಗಿ ಯಾವುದೇ ನಾಯಕರ ಬಗ್ಗೆ ತೇಜವಧೆ ಮಾಡಬಾರ್ದು. ಮತ್ತೆ ನಿನ್ನ ಸಮಾಜದ ಬಗ್ಗೆ ಹೋರಾಟ ಅಂತಿರಲ್ಲ, ಈಗ ದಲಿತ ಸಮಾಜದಲ್ಲಿ ಸಾಕಷ್ಟು ನೋವು ನಲಿವು ಮತ್ತು ಶೋಷಣೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆಯಾ. ನೀನು ವಿರೋಧ ಪಕ್ಷ ನಾಯಕನಾಗಿದೆಯಲ್ಲಪ್ಪ, ಎಲ್ಲಿಗಪ್ಪ ವಿಸಿಟ್ ಮಾಡಿದ್ಯೆ? ಯಾವ ಸಮಾಜವನ್ನ ನೊಂದಂತ ಸಮಾಜವನ್ನ ಎಲ್ಲಿ ನೀನು ಅದ್ರ ಪರವಾಗಿ ನಿಂತಿದ್ಯಪ್ಪ? ಯಾವ್ದಾದ್ರು ಒಂದು ಉದಾಹರಣೆ ಯಾವುದೂ ಇಲ್ಲ. ಸುಮ್ಮನೆ ಜಾತಿ ಹೆಸರು ಹೇಳ್ಕೊಂಡು ಕೋಟ ಬಳಸ್ಕೊಂಡು ನೀನು ಈ ರೀತಿ ದೊಡ್ಡ ದೊಡ್ಡ ನಾಯಕರ ಬಗ್ಗೆ ಮಾತಾಡಿದ ತಕ್ಷಣನೇ ನನ್ನ ದೊಡ್ಡ ನಾಯಕ ಅನ್ನೋದಂಥ ಮೂರ್ಖತನ, ಇದನ್ನು ನಾವು ಖಂಡಿಸ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ವೈಯಕ್ತಿಕವಾಗಿ ಆಗ್ಬೋದು ಮತ್ತು ಪಾರ್ಟಿ ಮುಖಂಡರ ಬಗ್ಗೆ ಯಾರ ಬಗ್ಗೆ ಮಾತಾಡಬೇಕಾದ್ರೆ ಗೌರವಯುತವಾಗಿ ಮಾತಾಡಬೇಕು. ಈಗ ನಿನ್ನ ನೋಡಿದ್ರೆ ನಂಬಿಕೆಗೆ ಅರ್ಹನೇ ಇಲ್ಲ, ನೀನು ಯೋಗ್ಯತೆನೂ ಇಲ್ಲ, ನೀನು ಯಾರನ್ನೂ ಕೂಡ ನಂಬದಂಥ ಸ್ಥಿತಿ ಬಂದಿದೆ ಅಂತೇಳಿ ನಾನು ತಿಳಿಸ್ತಾ, ನಿನ್ನ ಮಾತನ್ನು ಖಂಡಿಸ್ತಾ, ನಮ್ಮ ಮಾತನಾಡಕ್ಕೆ ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರಿಗೂ ನಾನು ನಮಸ್ಕಾರವನ್ನು ತಿಳಿಸ್ತೇನೆ.
ಒಬ್ಬ ಮನುಷ್ಯ ಸುಮ್ಮನೆ ಮಾತಾಡೋದಕ್ಕೂ ದಾಖಲೆಗಳು ಇಟ್ಕೊಂಡು ಮಾತಾಡೋದಕ್ಕೂ ಭಾರಿ ವ್ಯತ್ಯಾಸಗಳಿದೆ.
ಸರ್, ಈಗ ದೂರು ಕೊಟ್ಟಿದಾರಲ್ಲ ಸರ್ ಅವರು,
ದೂರು ಕೊಟ್ಟ ಮೇಲೆ ತನಿಖೆ ಆಗಲಿ.
ಕಮರ್ಷಿಯಲ್ ಜಾಗನ ಅವ್ರು ಅಲಾಟ್ ಮಾಡ್ಕೊಂಡಿದ್ದಾರೆ.
ಕಮರ್ಷಿಯಲ್ ಜಾಗ ಅಲ್ಲ ಅದು, Commercial ನಾನು ಹೇಳ್ದಲ್ಲ
CA.
ಅದೇ ಸರ್, CA site ಅಂತ ಮಾಡ್ಕೊಂಡು ಕಮರ್ಷಿಯಲ್ ಜಾಗನ ದುಡ್ಡು ಕೊಟ್ಟು ವ್ಯಾಲ್ಯೂ ಇರೋಂಥ ಜಾಗನ ಅವರು ಕಡಿಮೆ ದುಡ್ಡು ಬಳಸ್ಕೊಂಡಿದ್ದಾರೆ, ಒತ್ತಡ ಹಾಕಿ ಪ್ರಭಾವ ಬೀರಿ ತಗೊಂಡಿದ್ದಾರೆ ಅಂತ ಅವ್ರ ನೇರ ಆರೋಪ.
ಸತೀಶ್
ಅದನ್ನೇ ಅವ್ರು ದೂರು ಕೊಟ್ಟರು.
ಸರ್, ನಾರಾಯಣ ಸ್ವಾಮಿ ಹೇಳ್ತಿರೋದು ಸುಳ್ಳು ಸುಳ್ಳು ಸರ್. ನಾರಾಯಣ ಸ್ವಾಮಿ ಇಲ್ಲಿವರೆಗೆ ಮಾತಾಡಿರಲ್ಲ, ಬರೀ ಸುಳ್ಳೆ
ನೀವ್ ಹೇಳ್ತಾ ಇದ್ರಿ ನಿಯಮ ಏನು ಉಲ್ಲಂಘನೆ ಆಗಿದೆ ಅಂತ ಅವ್ರು ಹೇಳ್ತಿರೋದು.
ನಿಯಮ ಉಲ್ಲಂಘನೆ ಆಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನಿಯಮ ಉಲ್ಲಂಘನೆ ಆಗಿದೆ ಅಂತ ಪ್ರೂವ್ ಮಾಡ್ಲಿ, ಆ ತಗೊಂಡೋಗಿ ಕೋರ್ಟ್ ಕೊಡ್ಲಿ, ಸುಪ್ರೀಂ ಕೋರ್ಟ್ ಕೊಡ್ಲಿ. ನಾರಾಯಣ ಸ್ವಾಮಿ ಬುದ್ಧಿವಂತರು ಅಂತ ಗೊತ್ತಿದೆಯಲ್ವಾ, ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ. ನಾನು ಹೇಳ್ತಾ ಇದ್ದೀನಿ, ಅದು CA site, ಅವ್ರು ಹೆಂಗೆ ಕಮರ್ಷಿಯಲ್ ಸೈಟ್ ಆಗುತ್ತೆ ಅದು? ಸರ್ ಸಿವಿಕ್ ಸೈಟ್ ಸರ್, ಇದು CA site ಅದು
ಕಮರ್ಷಿಯಲ್ ಸೈಟ್ ಜಾಗನ CA site ಅಂತ ಮಾಡ್ಕೊಂಡು KDBಲಿ ಅದನ್ನ ಪಡ್ಕೊಂಡಿದ್ದಾರೆ ಅಂತ ಅವ್ರು ಹೇಳ್ತಾ ಇರೋದು.
ಸರ್. ಕಮರ್ಷಿಯಲ್ ಸೈಟ್ ಹೇಳಿ ಹೇಳಿ.
ಈಗ ಅವರು ಯಾವುದೇ ಒಂದು ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ಈಗ KIADB ಅವರು ಆ ಏರಿಯಾ ಎಕರೆಗಟ್ಟಲೆ ಏನು ಸಾವಿರಾರು ಎಕರೆನ ನಾವು ಇಂಡಸ್ಟ್ರಿಯಲ್ಲಿ ತಗೋತೀವಿ.
ಇಷ್ಟು ವರ್ಷ ಅಂತಿರ್ತೀವಿ,
ತಗೊಂಡಾಗ ಇಂತಿಂಥದನ್ನ CA ಸೈಟ್ಸ್ಗಳಂತೇಳಿ ಮೊದಲೇ ಗುರ್ತು ಮಾಡಿರ್ತಾರೆ.
ಹೌದು,
ಆ ಗುರ್ತು ಮಾಡಿ ನಂಬರ್ಗಳು ಹಾಕಿರ್ತಾರೆ. ಆ ನಂಬರ್ ಪ್ರಕಾರ ನಾವು ಅಡ್ವರ್ಟೈಸ್ಮೆಂಟ್ ಮಾಡಿ ಅದನ್ನ ಕಾಲ್ ಮಾಡಿದ್ದಾರೆ ಸರ್ಕಾರದಿಂದ.
ಸರ್ಕಾರ.
ಇಂತಿಂಥ ಇದರಲ್ಲಿ ಇಂತಿಂಥ ಇದಕ್ಕಾಗಿ ನಾವು ಅದೇ ತಪ್ಪು, ಅವರು ಸುಳ್ಳು ಹೇಳ್ತಾ ಇರೋದು ಅಂತ ನಾವು ಅದಕ್ಕೆ ಇದನ್ನ ಡಾಕ್ಯುಮೆಂಟ್ ಸಮೇತ ಕೊಡ್ತಾ ಇರೋದು.
ಅಲ್ಲ, ಅದನ್ನೇ ಮಾಡಿಲ್ಲ ಅಂತ ಅವ್ರು ಹೇಳ್ತೀರ ಸರ್, ಅದನ್ನೇ ಮಾಡಿಲ್ಲ.
ಯಾವ್ಯಾವ್ದನ್ನ ಯಾವ್ಯಾವ್ದಕ್ಕೆ ಬಳಸ್ಬೇಕು ಅಂತ ಹೇಳಿ KIADB ಅವರು CA site ಅಂತ ಹೇಳಿ ಅದನ್ನ ಘೋಷಣೆ ಮಾಡಿ, ಆ ಘೋಷಣೆ ಪ್ರಕಾರ ಸಾರ್ವಜನಿಕರು 283 ಜನ ಅರ್ಜಿ ಹಾಕಿದ್ದಾರೆ.
ಹೌದು
ಇಂಟರ್ವ್ಯೂ ಮಾಡ್ತಾರೆ
ಹೌದು
ಆ 283 ಜನರಲ್ಲಿ 193 ಜನ ಅರ್ಹರು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ.
ಹೌದು
ತೀರ್ಮಾನ ಮಾಡಿದಂತಾದ್ರೆ ಈ ಸಂಸ್ಥೆನೂ ಒಂದು.
ಹೌದು
ಅವ್ರು ಕೇಳಿರುವಂತ ಜಾಗವನ್ನ ಕಾನೂನುಬದ್ಧವಾಗಿ ಏನು CA site ಇತ್ತು ಅದನ್ನ ಆ ಸಿದ್ಧಾರ್ಥ ಟ್ರಸ್ಟ್ಗೆ ಅಲಾಟ್ ಮಾಡಿದ್ದಾರೆ.
ಆಮೇಲೆ ಎಷ್ಟು ಜನ
ಅದನ್ನ ನಾರಾಯಣ ಸ್ವಾಮಿ ಅವರು ಸುಳ್ಳು ಆಪಾದನೆ ಮಾಡಿ ಇವರ ಹೆಸರಿಗೆ ಕಳಂಕ ಬರೋದಕ್ಕೋಸ್ಕರ ಈ ರೀತಿ ಹೇಳ್ತಾ ಇದ್ದಾರೆ ಹೊರತು ಇದು ನಾರಾಯಣ ಸ್ವಾಮಿಯವರ ಅಪ್ಪಟ ಸುಳ್ಳು.
ಹಾ
ಅವರು ನಿಜ ಇಲ್ಲಿ ತನಕ ಏನು ಹೇಳಿಲ್ಲ. ಆ ಬಿಜೆಪಿ ಮೊದಲೇ ಸುಳ್ಳು ಹೇಳೋ ಪಾರ್ಟಿ, ಅದರಲ್ಲಿ ಸೇರಿರೋ ನಾರಾಯಣ ಸ್ವಾಮಿ ಇನ್ನೂ ಸುಳ್ಳು ಹೇಳಿ ಅವರು ಅದನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೌದು.
ನಮ್ಮ ಖರ್ಗೆ ಅವರ ಹೆಸರನ್ನ ಕಳಂಕ ಬರ್ಬೇಕು ಅಷ್ಟೇ, ಇನ್ನೇನಿಲ್ಲ. ಇದರಲ್ಲಿ ಈ ಡಾಕ್ಯುಮೆಂಟ್ಸ್ ಪ್ರಕಾರ ಇದು ಕಾನೂನಾತ್ಮಕವಾಗಿ ಅಲಾಟ್ ಆಗಿರುವಂತ ಸೈಟು.
ಕಮರ್ಷಿಯಲ್ ಸೈಟು ಅಂತ. ಈಗ ನಾನು ಈಗ ಒಂದು ಅಲಾಟ್ಮೆಂಟ್ ಕಾಪಿ ತಂದೆ, ನನಗೆ PC ಕೊಟ್ಟರೆ, ನಂದು KDB. ಈಗ ಇದು PCಲಿ ನಂದು ಕಾರನ್ ಸೈಟ್ ಅಂತ ತೋರಿಸಿದ್ದಾರೆ. ಆ ಸೈಟ್ ಅಲಾಟ್ಮೆಂಟ್ ಮಾಡುವಾಗ ನಮ್ಗೆ ಯಾವ್ದು ಬೇಕಾದ ತಗೊಂಡೆ. ಇಲ್ಲಿ ಕಾರನ್ ಸೈಟ್ಗೆ ಮೂಡ ಸೈಟ್ಗೆ ರೇಟ್ ಇರ್ತದೆ, ಅದು ದುಪ್ಪಟ್ಟು ಜಾಸ್ತಿ ರೇಟ್ ನಾವು ದುಡ್ಡು ಕಟ್ತೀವಿ. ಮೂಡ ಸೈಟು ರೇಟ್ ನಿಗದಿ ಮಾಡಿರ್ತದೆ, ಅದರ ದುಪ್ಪಟ್ಟು ಹಾಕಿದ ಕಾರನ್ ಸೈಟ್ ಕೊಡ್ತಾರೆ, ಅದು ಉಲ್ಲಂಘನೆ ಆಗಲ್ಲ. ಇಲ್ಲೇ ನೋಡಿ ನಿಮ್ಗೆ ಕೊಡ್ತೀನಿ 5 ನಿಮಿಷ.
ಕಾನೂನಾತ್ಮಕ.
ಇಲ್ಲಿ ಕಾರನ್ ಸೈಟ್ ಅಂತ ತೋರಿಸಿದ್ರೆ ಇದು ನನಗಾಗಿರ್ತಕ್ಕಂಥದ್ದು ಭರ್ತೇಶ್ ಎಂಟರ್ಪ್ರೈಸಸ್. ಈಗ ನೀವು ಅಂದ್ರಿ ಒಬ್ಬ ವ್ಯಕ್ತಿಗೆ 20 ಗುಂಟೆ ಜಾಗ ಮೇಲೆ ಕೊಡಲ್ಲ ಅಂತ.
ಅಲ್ಲ, 20 ಗುಂಟೆ ಅಂತಲ್ಲ, 20 ಗುಂಟೆ ಒಂದು 5 ಗುಂಟೆ ಈ ರೀತಿ ಕೊಡ್ತಾರೆ ಪರ್ಪಸ್ಗೆ.
ಹಾ, ಒಂದ್ ನಿಮಿಷ.
5 ಎಕರೆ ಎಲ್ಲೂ ಕೊಟ್ಟರೆ ಉದಾಹರಣೆ ಇಲ್ಲ.
5 ಎಕರೆ ಕೊಟ್ಟಿರ್ತಕ್ಕಂಥದ್ದು ಒಂದು ಸಂಸ್ಥೆಗೆ, ಇದಕ್ಕಲ್ಲ, ಒಬ್ಬರಿಗಲ್ಲ. ಇದು ನಂದು ಭರ್ತೇಶ್ ಎಂಟರ್ಪ್ರೈಸಸ್, ನಾ ಮಾಲೀಕತ್ವ ನಂದಿರು, ಅದು ಟ್ರಸ್ಟ್.
ವ್ಯಕ್ತಿಗೆಲ್ಲ ಟ್ರಸ್ಟ್.
ಅದು 20 ಎಕರೆ ಬೇಕಾದ್ರೆ ಕೂಡ ಪ್ರಯೋಜನ ಇದೆ. ಈಗ ನಾರಾಯಣ ಸ್ವಾಮಿ ಒಂದ್ ಏನ್ ತಂದ್ರೆ ಅವರು, ನಾರಾಯಣ ಸ್ವಾಮಿ ಅವರು ಫಸ್ಟು ಬೃಂದಾವನ ಸಾಫ್ಟ್ವೇರ್ ಟೆಕ್ನಾಲಜಿಗೆ ಅಂತ ಅವರು 2 ಎಕರೆ ಜಾಗ ತಗೊಂಡ್ರು. ನೀವು 20 ಗುಂಟೆ ಕೊಡಕ್ಕಾಗಲ್ಲ ಅಂದವ್ರಿಗೆ 2 ಎಕರೆ ಹೆಂಗ್ ಕೊಟ್ರು?
ಅದೇ ಒಂದು ನಿಮಿಷ ಸರ್, 2006ರಲ್ಲಿ ಈತ ಏನ್ ಮಾಡೋದು, 2006ರಲ್ಲಿ ಟೆಕ್ನಾಲಜಿಗೆ ಅಂತ ತಂದಿದ್ರು.
2006ರಲ್ಲಿ.
ಆಮೇಲೆ 2006 ನೋಟಿಸ್ ಹೋಯ್ತು, ನೀನು 2006ರಲ್ಲಿ ತಗೊಂಡು 2 ವರ್ಷದೊಳಗೆ ನೀನು ಬಿಲ್ಡಿಂಗ್ ಕಟ್ಟಬೇಕಾಯ್ತು, ನೀ ಏನು ಪ್ರಾಜೆಕ್ಟ್ ತಗೊಂಡೆ, ನೀನು ನಿಗದಿತ ಸಮಯದಲ್ಲಿ ಅಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಟೈಮಲ್ಲಿ ಕಟ್ಟಿಲ್ಲ, ನೀನು ರದ್ದು ಮಾಡ್ತೀವಿ ಅನ್ನೋಕೆ ಏನ್ ಮಾಡ್ದ, ಅದನ್ನ ಕನ್ವರ್ಷನ್ ಮಾಡ್ಕೊಂಡ. ಏನಂತ, ಗಾರ್ಮೆಂಟ್ಸ್ಗೆ ಅಂತ
ಕನ್ವರ್ಟೆಡ್ ಚೇಂಜ್
ಅಂದ್ರೆ ಪ್ರಾಜೆಕ್ಟ್ ಚೇಂಜ್ ಮಾಡ್ಕೊಂಡ, ನನಗೆ ಗಾರ್ಮೆಂಟ್ಸ್ ಕೊಡಿ ಅಂತ. ಅದನ್ನೂ ಕೂಡ ಮಾಡಿಲ್ಲ. ಈಗ ಅಲ್ಲಿ ಏನ್ ಮಾಡಿದ್ರೆ ಒಂದು ಶೆಡ್ ಕಟ್ಕೊಂಡಲ್ಲಿ ದನ ಹಸುಗಳು ಸಾಕಷ್ಟು ಅದು ಯೋಗ್ಯವಂತ ಜಾಗವಲ್ಲ. ಏನಕ್ಕೆ ನೀನು 18 ವರ್ಷ ಜಾಗನ ಕಟ್ತಿದ್ರೆ ಪ್ರಾಧಿಕಾರ ಅಲಾಟ್ಮೆಂಟ್ ಕಾಪಿನೇ ತೋರಿಸ್ತದೆ. ನೀವು 2 ವರ್ಷದೊಳಗೆ ನೀವು NOC ತಗೊಳ್ಳದೆ ಹೋದ್ರೆ, ಬಿಲ್ಡಿಂಗ್ ಕಟ್ಟಿ ನೀವು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡದೆ ಹೋದ್ರೆ ನಿಮ್ಮ ಆ ಜಾಗನ ಮುಟ್ಗೋಲಾಕತ್ತಿದ್ದೀವಿ ಅಂತಲೇ ಇದೆ.
ಯಾಕೆ ಹಾಕೊಳ್ಳಿಲ್ಲ ಅಂತ.
ಅವನು ಅವ್ರ ಸರ್ಕಾರ ಇತ್ತು. ಈಗ ಮುರುಗೇಶ್ ನಿರ್ಣಯ ಇದ್ರಲ್ಲ, ಕಳೆದ ಬಾರಿ ನನಗೆ ಕ್ರಯಪತ್ರ ಕೊಡಿ ಅಂತ ಅರ್ಜಿ ಆಗ್ತದೆ. ಈಗ ನಮ್ಮ ಮುಖ್ಯಮಂತ್ರಿ ಯಡಿಯೂರಪ್ಪರ ಸರ್ಕಾರ ಇದ್ದಾಗ ಆಗ ಮುರುಗೇಶ್ ನಿರಾಣಿ ಅವರೇ ನಿಮಗೆ ಕೊಡಕ್ ಬರಲ್ಲ, ನೀವು ಇನ್ ಟೈಮ್ಲೆ ನೀವು ಬಿಲ್ಡಿಂಗ್ ಕಟ್ಟಿಲ್ಲ, ಕೊಡಕ್ ಬರಲ್ಲ ಅಂತ ಎಂಡೋರ್ಸ್ಮೆಂಟ್ ಕೊಟ್ಟರು.
Sale deed.
ಈಗ ಅವ್ರಿಗೆ ಕ್ರಯಪತ್ರನೇ ಆಗಿಲ್ಲ. ಈಗ ನಮ್ಮ ಒತ್ತಾಯ ಆ ಜಾಗನ ವಾಪಸ್ ಪಡಿಬೇಕು ಅನ್ನೋದು ನಮ್ಮ ಒತ್ತಾಯ.
ಒಳ್ಳೆ ಕೆಲಸ ಮಾಡಿ ಮುಟ್ಗೋಲ್ ಹಾಕಬೇಕು, ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್.
ನಾರಾಯಣ ಸ್ವಾಮಿ ನಾ ಪ್ರಾಮಾಣಿಕ, ನಾ ಛಲವಾದಿ, ನಾ ದಲಿತರ ಕೋರ್ಟಲ್ಲಿ ಸರ್ಕಾರ ಎಷ್ಟು ಸೌಲಭ್ಯ ಪಡೆದವನೆ, ಅದು ನಿಜವಾದ ಒಂದು ಛಲವಾದಿ ಆಗಿದ್ರೆ, ಇವತ್ತು ಅವನು ನಿಜವಾದ ದಲಿತನಾಗಿದ್ರೆ ದಲಿತರ ಸಮಸ್ಯೆ ಎಷ್ಟು ಅಲ್ಸಿದೆ ಅಂತ ನಮ್ಮ ನರೇಂದ್ರನಿಗೆ ತೋರಿಸ್ತೀವಿ. ಇವತ್ತು ಮೀಸಲಾತಿ ಒಳ ಮೀಸಲಾತಿ ವಿಚಾರ ಬಂತು, ಒಂದ್ರ ಬಗ್ಗೆ ಅದ್ರ ಬಗ್ಗೆ ಒಂದು ವಾಯ್ಸ್ ಮಾಡಿಲ್ಲ ಆತ. ಒಂದು ಏನಾಗಿರ್ಲಿ ಅವನು ಬಿಜೆಪಿ ತಾವು ಓಲೈಸ್ಕೊಂಡು ಉನ್ನತ ಸ್ಥಾನ ಬರಬೇಕು, ಇನ್ನು ನಾನು ಆಸ್ತಿ ಮಾಡಬೇಕು, ಹಣ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಕುಂತನೇ ಹೊರತು ದಲಿತರ ಬಗ್ಗೆ ಕಾಳಜಿ ವಹಿಸಿಲ್ಲ, ದಲಿತರ ಆಸ್ತಿ ಬಗ್ಗೆ ಕಣ್ಮರೆತಾನೆ. ಇದೇ ಛಲವಾದಿ ಕೊಟ್ಟಿರ್ತಕ್ಕಂಥದ್ದು SC ST reserve site ಇವೆಲ್ಲ.
ಹೌದು.
ಅವಾಗಿಲ್ಲ ಇನ್ನೊಬ್ಬ ದಲಿತರಿಗೆ ಸಿಗ್ತಿರ್ಲಿಲ್ವೇ ಈ ಸೈಟು? ಇವತ್ತು ನಾನು ಹೇಳ್ತೀನಿ ಸ್ವಾಮಿ, ನನ್ನ ಮಕ್ಕಳಿಬ್ಬರಿಗೆ ಇದು ಗೌರ್ಮೆಂಟ್ ಸೀಟ್ ಸಿಕ್ಕರೂ ಕೂಡ ನನಗೆ ಬೇಡಪ್ಪ, ಒಬ್ಬ ಇನ್ನೊಬ್ಬ ದಲಿತನ ಗಾದಿ ಅಂದ್ಬಿಟ್ಟು ನಾನು ಜನರಲ್ ಮೆರಿಟ್ ಅಲ್ಲಿ ನನ್ನ ಮಕ್ಕಳು ಓದಿಸ್ತಾನೆ. ಆ ಥರ ಕೆಲಸ ನಿನ್ನ ಮಕ್ಕಳು ನೀನು ಮಾಡಿದೆ, ನೀನು ಒಬ್ಬರದ್ರ ಮಾಡಿದೆ, ನೀ ಸಾಬೀತು ಪಡಿಸು. ಸುಮ್ಮನೆ ಜನಾಂಗ ಹೆಸರು ಹೇಳ್ಕೊಂಡು ಜಾತಿ ಹೆಸರು ಹೇಳ್ಕೊಂಡು ನೀವು ಬಟ್ಟೆ ಹಾಕೊಂಡು ಶೋ ಮಾಡಿಲ್ಲ. ಖರ್ಗೆ ಸಾಹೇಬ್ರಿಗಿಂತ ಒಳ್ಳೆ ಆಫೀಸ್ ಇತ್ತು ಡೆಲ್ಲಿ, ನರೇಂದ್ರ ಎಂತ ಆಫೀಸ್ ಕೊಟ್ಟಿದ್ರು ಅವ್ನಿಗೆ ಆ ಕಡೆಗೆ ಯೋಗ್ಯತೆ ಇರಲಿಲ್ಲ, ಅವನಿಗೆ ತಿನ್ನಕ್ಕೆ ಅನ್ನ ಇರಲಿಲ್ಲ ಅಂತ ತಗೊಬಂದು ನಿನ್ನ ರಾಷ್ಟ್ರ ಮಟ್ಟಕ್ಕೆ ಕರ್ಕೊಂಡು ಕೂರಿಸ್ರೆ ಇವತ್ತು ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ಗೆ ಯೋಗ್ಯತೆ ಇದೆಯಾ?
ಹೌದೌದು.
ಇದಂತೂ ಸರ್ ಖರ್ಗೆ ಸಾಹೇಬರು ಕೊಟ್ಟಿರ್ತಕ್ಕಂಥದ್ದು ಕ್ರಮಬದ್ಧವಾಗಿದೆ, ದಾಖಲೆ ಸಮೇತ ಕೊಡ್ತೇವೆ. ಈಗಲೂ ಬೇಕಾದ್ರೆ ನಿಮಿಷ ಲೇಟ್ ಆಗಿ ಬಂದು ಪರಿಶೀಲಿಸಿ ಫೋಟೋ ಹೊಡ್ಕೊಂಡು ಹೋಗಿ. ಅಲ್ಲಿ ಏನು ಗೊತ್ತೇ ಸರ್, ಸೂಕ್ತ ಸ್ಥಳ ಆದ್ರೆ KDB ಏನ್ ರೇಟ್ ನಿಗದಿಪಡಿಸಿರುತ್ತೆ ಅದಕ್ಕಿಂತ ದುಪ್ಪಟ್ಟನ್ನ ತಗೊಂಡು ನಮಗೆ ಕೊಡ್ತಾರೆ ಹೊರತು ನಮ್ಗೆ ಸುಮ್ಮನೆ ಅದು ಕೊಡಕ್ ಬರಲ್ಲ. ಅದಕ್ಕೆ ಸಾಕ್ಷಿ ಇದೆ ಇದೆ ನೋಡಿ.
4 ಎಕರೆ ಬೆಳವಾಡಿ ಗ್ರಾಮದಲ್ಲಿ RSS ಸಂಸ್ಥೆಯವರು ಬೆಳವಾಡಿ ಮತ್ತೆ ಇಲ್ಲಿ ನಮ್ಮ ಮಂಟಕಳ್ಳಿ ಗ್ರಾಮದಲ್ಲಿ RSSನವರು ಸಂಸ್ಥೆಯವರು ಮಾಡ್ಕೊಂಡಿದ್ದಾರೆ. ಅಲ್ಲಿ ಸ್ಕೂಲ್ ಮಾಡಿದ್ದಾರೆ. ಅಲ್ಲಿ ಬಡವ್ರ ಮಕ್ಕಳಿಗೆ ಏನಾದ್ರು ಅವಕಾಶ ಕೊಡ್ತಾ ಇದ್ದಾರಾ? 4 ಲಕ್ಷ, 3.5 ಲಕ್ಷ, 5 ಲಕ್ಷ ಹಿಂಗೆ ಫೀಸ್ ತಗೊಳ್ತಾರೆ. ಯಾರಿಗಾದ್ರೂ ಅವಕಾಶ ಇದೆಯಾ? ಆ ಸಂಸ್ಥೆಗಳು ಏನಾದರೂ ಈಚೆ ತೆಗೆದು ಮಾತಾಡೋಂಥ ಶಕ್ತಿ ನಾರಾಯಣ ಸ್ವಾಮಿ ಅವ್ರಿಗೆ ಇದೆಯಾ? ಇಲ್ಲ. ಇಲ್ಲಿ ಶೈಕ್ಷಣಿಕ ಸಂಸ್ಥೆ, ಶಿಕ್ಷಣ ಸಂಸ್ಥೆ ಮತ್ತೆ ಬುದ್ಧರನ್ನ ರಚಿಸಿ ಮತ್ತೆ IAS, KAS, ದಲಿತ ಮಕ್ಕಳು, ಹಿಂದುಳಿದವರು, ಎಲ್ಲ ವರ್ಗದವ್ರಿಗೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಕುಟುಂಬದ ಟ್ರಸ್ಟು ಹಿಂದೆಯಿಂದ ಆ ಭಾಗದಲ್ಲಿ ಮಾಡ್ಕೊಂಡು ಬಂದಿದೆ. ಈಗಲೂ ಕೂಡ ಬೆಂಗಳೂರಿನಲ್ಲಿ ಸಾಕಷ್ಟು ಸ್ಕೂಲ್ಗಳು, ಶಾಲಾ ಸಂಸ್ಥೆಗಳಿದೆ, ಮಾಡ್ತಾ ಇದೆ. ಅದೇ ರೀತಿ ಬಪ್ಪ ಇಲ್ಲಿ ಚರ್ಚೆ ಮಾಡು, ಮೈಸೂರಿನಲ್ಲಿ 8-10 ಎಕರೆ ಕೊಟ್ಟಿದ್ದಾರೆ, ಮತ್ತು ಬೆಂಗಳೂರು ನೂರಾರು ಎಕರೆ ಕೊಟ್ಟಿದ್ದಾರೆ RSSನವ್ರಿಗೆ. ಅದೇನು ಕೇಳಲ್ಲ ನೀನು. ಬಂದು ಯಾರೋ RSSನವರು, BJPಯವರು ಹೇಳಿದ ತಕ್ಷಣನೇ ದಲಿತರು ದಲಿತರಿಂದನೇ ಹೊಡೆದಾಳಂತ ನೀತಿನ ಅವ್ರು ಹೇಳ್ತಾರೆ. ನಿಮ್ಮಂತ ಮೂರು ಬಿಟ್ಟವರು ನಮ್ಮ ಸಮಾಜನ ಒಡೆಯ ರೀತಿಯಲ್ಲಿ ಬಂದು ಹಿಂಗೆ ಫಾಲ್ಸ್ ಸ್ಟೇಟ್ಮೆಂಟ್ ಕೊಟ್ಟು ಸಮಾಜಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ನಾರಾಯಣ ಸ್ವಾಮಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಉಗ್ರವಾಗಿ ಖಂಡಿಸ್ತೇವೆ. ಅವ್ರ ಬಗ್ಗೆ ಏನ್ ಮಾಡಬೇಕು ಜಿಲ್ಲೆನಲ್ಲಿ, ತಾಲೂಕಿನಲ್ಲಿ ಹಂತ ಹಂತವಾಗಿ ನಮ್ಮೆಲ್ಲ ನಮ್ಮ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ನಾವೆಲ್ಲರೂ ಪಾರ್ಟಿಯವರು, ಸಮಾಜದವರು, ಸಂಘಟನೆಯವರು ಮಾಡ್ತೇವೆ.
ಈ ಸೈಟನ್ನ ಮುಟ್ಗೋಲು ಹಾಕೊಳ್ಳೋದಕ್ಕೆ ನಾವು ಸರ್ಕಾರ KIADBಗೆ ನಾಳೆನೇ ದೂರು ಕೊಡ್ತೀವಿ. ಕಾನೂನಾತ್ಮಕವಾಗಿ ಅವ್ರ
ಬೇರೆ ದಲಿತರಿಗೆ ನ್ಯಾಯ ಸಿಗ್ತದೆ.
ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾಳೆ ದೂರು ಕೊಡ್ತೀವಿ. ನನಗೆ
ಈಗ ಮಾರಾಟ ಮಾಡಿದ್ರೆ ಅದು ಹೇಳ್ತಾರೆ ನಾವು.
ಹೌದು,
ಅದು
ತುರುವಿನಕೆರೆ ಮತ್ತೆ ಹೊಸಕೋಟೆ ತಗೊಂಡು ಬೇರೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ,
ಇಲ್ಲಿ ನೋಡಿ ಸರ್,
ಅಲ್ಲ, ಅದು ಅದ್ರ ಬಗ್ಗೆನೂ ಸಂಬಂಧಪಟ್ಟಂಗೆ ಅಲ್ಲಲ್ಲ, FIR ನಾವು ದಾಖಲಿಸಿ ಅಂತ ಹೇಳಂಗಿಲ್ಲ.
FIR ದಾಖಲಿಸಕ್ಕೆ ಪ್ರಯತ್ನ
ವೆರಿ ಸಿಂಪಲ್.
ಡಿಪಾರ್ಟ್ಮೆಂಟ್ ಮಾಡ್ತಾರೆ ಸರ್.
ನಾನು ಹೇಳೋದು, ನನಗೆ ಗೊತ್ತು, ನಾನು ರಾತ್ರಿ ತಗೊಂಡ ಮಾಹಿತಿ ಪ್ರಕಾರ KIADB rules and norms ನ ಕಂಡೀಷನ್ಸ್ಗಳನ್ನ ಬ್ರೇಕ್ ಮಾಡಿದ್ರೆ KIADBನೇ ಆ ವ್ಯಕ್ತಿ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೋದು.
ಶಿಸ್ತು ಕ್ರಮ.
ನಾವು ಯಾರು ಕೇಳಂಗೇ ಇಲ್ಲ. Because ಇದು ಈ ಯಾವ ಉದ್ದೇಶಕ್ಕೋ KIADB ಇರೋ ಉದ್ದೇಶ ಏನು, ಯಾವ ಉದ್ದೇಶಕ್ಕೋಸ್ಕರ ನಾವು ಇವ್ರಿಗೆ ಅವಕಾಶಗಳು ಕೊಡೋದು, ಯಾವ ಉದ್ದೇಶಕ್ಕೋಸ್ಕರ ಅವಕಾಶಗಳು ಕೊಡೋದು, ಆ ಕಾರಣಕ್ಕೋಸ್ಕರ. Very simple last word, Narayana ಸ್ವಾಮಿಗೆ ಪ್ರತಿಪಕ್ಷ ನಾಯಕರು ಕೊಟ್ಟ ಮೇಲೆ ಬಿಜೆಪಿಲಿ ಒಂದು 70 ವರ್ಷದಿಂದ ಒಂದು ಐಡಿಯಾಲಜಿ ಇದೆ.
ಹೌದು,
ಏನಂತಂದ್ರೆ, ಸಣ್ಣ ಸಣ್ಣ ಸಮಾಜದ ದಲಿತ ಸಮಾಜದವ್ರಿಗೆ ಒಂದು ಅವಕಾಶ ಕೊಟ್ಟ ಮೇಲೆ ಒಂದು ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ. ಇದು it's very clear, there is no doubt, there is no hiding.
ಏನಿಂಗ್ ಮಾಡ್ಬೇಕು
ಏನು ಅಂದ್ರೆ ಒಂದು ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ. ನೋಡಪ್ಪ, ಪ್ರತಿಪಕ್ಷ ನಾಯಕ ಕೊಟ್ಟಿದ್ದೀವಿ, ನೀನ್ ಇಂಥ ಸಮಾಜ ಸೇರಿದನು, ನೀನ್ ಇಂಥ ವ್ಯಕ್ತಿನ ಟಾರ್ಗೆಟ್ ಮಾಡಿ ಹೆಸರು ಕೆಡಿಸುವಂತ ಪ್ರಯತ್ನ ಮಾಡಬೇಕು ಅಂತ. ಆ ಟಾರ್ಗೆಟ್ ಫುಲ್ಫಿಲ್ ಮಾಡೋದು ನಾರಾಯಣ ಸ್ವಾಮಿಯ ಕೆಲಸ. ಇದು ಈ ಹೆಂಗಿದೆ ಅಂತಂದ್ರೆ, ರಿಲೇ ಓಡಿಸ್ತಾರಲ್ಲ ಮಕ್ಕಳಿಗೆ ಕೋಲ್ ಕೊಟ್ಟು, ನೀನು ಬಿದ್ದೋಯ್ತೀಯೋ, ನಿನಗೆ ಕಾಲ್ ಮುರಿದೋಗುತ್ತೋ ಏನೋ, ನೀನು ಕೋಲ್ ತಗೊಂಡು ಕೊಡ್ಲೇಬೇಕು.
ಆ ಟೈಪ್
ಯಾರಿಗೆ?
ನೆಕ್ಸ್ಟ್ ನನಗೆ ಅವ್ನು ನೋಡ್ಬೇಕಲ್ಲ. ಸಿ ನಾರಾಯಣ ಸ್ವಾಮಿ ಅವರಿಗೆ ಇದೊಂದು ಸುಪಾರಿ ಕೊಟ್ಟಿದ್ದಾರೆ.
ಹೌದು.
ಯಾರು? ಬಿಜೆಪಿ ಅವರು. ಸುಪಾರಿ ಯಾತ ಕೊಟ್ಟವ್ರೆ? ಅಧಿಕಾರ ಕೊಟ್ಬಿಟ್ರಲ್ಲ ಪ್ರತಿಪಕ್ಷ ನಾಯಕರು, ಅವ್ರಿಗೆ ಒಂದು ಸಂವಿಧಾನದತ್ತವಾದಂಥ ಅಧಿಕಾರ, ಕ್ಯಾಬಿನೆಟ್ ರ್ಯಾಂಕು, ಅವ್ರಿಗೆ ಆದಂತ ಕೆಲವು ಸವಲತ್ತುಗಳಿದೆ ಸರ್ಕಾರದಿಂದ. ಅಷ್ಟು ಕೊಟ್ಟ ಮೇಲೆ ನೀನು ನಾರಾಯಣ ಸ್ವಾಮಿ ಸುಮ್ಮನೆ ಮಲಿಕೊಂಡ್ಬಿಟ್ರೆ ಹೆಂಗೆ? ನೀನ್ ಯಾರ ಮೇಲೆ ಬೀಳ್ಬೇಕು ಹೇಳ್ತಾರೆ. ಅವರೊಂದು 5 ಜನ ಹೆಸರು ಕೊಡ್ತಾರೆ. ಸಿದ್ದರಾಮಯ್ಯನವರು ಬೇಡ, ಸಿದ್ದರಾಮಯ್ಯನವ್ರ ಮೇಲೆ ಬೇರೆ ಬೇರೆ ನಾವು ಶುರು ಮಾಡಿದ್ವಿ, ಈಗ ನೀನು ಯಾರ ಮೇಲೆ ಬೀಳ್ಬೇಕು?
ನಿಮ್ಮ ಸಮಾಜದವ್ರು
ಖರ್ಗೆ ಅವ್ರ ಮೇಲೆ ಬೀಳು. ಟಾರ್ಗೆಟ್ ಫಿಕ್ಸ್ ಇದು. ನಾರಾಯಣ ಸ್ವಾಮಿ ಒಂದಿಸಿಲ್ಲ ಒಂದ್ ಮಾತು ಹೇಳ್ತೀನಿ ಇವತ್ತು ಸತ್ಯನ ಈ ಕಾಂಗ್ರೆಸ್ ಕಚೇರಿಯಲ್ಲಿ. ಒಂದಿನಿಲ್ಲ ಒಂದಿನ ಬಿಜೆಪಿ ಬಿಟ್ಟು ಹೊರಗಡೆ ಬಂದು, ರೋಡಲ್ಲಿ ಬಟ್ಟೆ ಬಿಚ್ಚಾಕೊಂಡು ಕೂತ್ಕೊಂಡು ಬಿಜೆಪಿ ಏನೇನು ಅನ್ಯಾಯ ಮಾಡ್ತು ಅಂತ ಈ ಜಗತ್ತಿಗೆ ಹೇಳಲಿಲ್ಲ ಅಂದ್ರೆ ನಾನು ರಾಜಕಾರಣದಲ್ಲಿ ಇರಲ್ಲ, ನಾನು ರಾಜಕಾರಣದ ಜೀವನ ಮಾಡಲ್ಲ. ಮುಂದೊಂದಿನ ಅವರೇ ಒಪ್ಕೋಬೇಕು.
ಹೌದು.
ಎಷ್ಟು ಜನ ಏನೇನಾಗಿದೆ ಇವತ್ತು ಬಿಜೆಪಿ ಏನೇನಾಗಿದೆ ಅಂತ ಗೊತ್ತಿದೆಯಲ್ಲ. ನಾರಾಯಣ ಸ್ವಾಮಿ ಅವರೇ, ಭವಿಷ್ಯದ ದಿನಗಳನ್ನ ನಾವು ಕೌಂಟ್ ಮಾಡ್ತಾ ಇದೀವಿ. ನಿಮ್ಮ ಬಾಯಿ ನಾವ್ಯಾರು ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ. ನೀವೇ ಈ ಒಳ ಜಗತ್ತಿನ ಬಿಜೆಪಿನ ಒಳ ಜಗತ್ತು ಮತ್ತು ಹೊರ ಜಗತ್ತನ್ನ ನೀವೇ ಸಾಬೀತುಪಡಿಸ್ತೀರಿ ಅಂತ ಹೇಳ್ತಾ ಇದ್ದೀನಿ. ಬಟ್ ನಾನು ಹೇಳ್ದಲ್ಲ, ಆರಂಭದಲ್ಲಿ ಹೇಳ್ದಲ್ಲ, ನಾಳೆ ಬೆಳಿಗ್ಗೆ 8:30ಗೆ ನೀವು ಹೊಂಟ್ಬಿಡ್ಬೇಕು ಅಂಬೇಡ್ಕರ್ ಸ್ಟ್ಯಾಚು ಹತ್ರ. ಬೆಳಿಗ್ಗೆ 8:30ಗೆ ಹೊಂಟ್ಬಿಡ್ಬೇಕು. ಈಗಲೇ ಸ್ಟೇಟ್ಮೆಂಟ್ ಮಾಡಿ. ಆಮೇಲೆ ಹೋಗುವಾಗ ಅಂಬೇಡ್ಕರ್ ಪಾದಗಳಿಗೆ ಎಲ್ಲಾ ದಾಖಲೆಗಳು, ಸತ್ಯ ದಾಖಲೆಗಳನ್ನ ಮಡಗ್ಬಿಡಿ. ತಲೆ ತಪ್ಪರೆ ತಲೆ ಇಡಕ ತಲೆ ಆದ್ರೆ ತಲೆ ಇಟ್ಟೆ ಮಾತಾಡ್ಬಿಡಿ ಅಲ್ಲಿ ಪಾದಗಳಿಗೆ. ಮೋಸ್ಟ್ಲಿ ನೀವು ಅಷ್ಟು ಮಾಡ್ಬಿಟ್ರೆ ಅಲ್ಲಲ್ಲ, ತಲೆನ ಪಾದ ಹತ್ರ ಇಟ್ಟೆ ಎಲ್ಲ ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡಿ ಮಾತಾಡೋಂಥದ್ದು.
ಸಾಷ್ಟಾಂಗ ನಮಸ್ಕಾರ.
ಇನ್ನು ಯಾರಿಗೂ ಹೆದರ್ಕೋಬೇಡ್ರಿ ನಾರಾಯಣ ಸ್ವಾಮಿ, ಅಷ್ಟು ಮಾಡಿ ಸಾಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.